ಇಪ್ಪತ್ತೊಂದನೇ ಶತಮಾನದ ಅತ್ಯಂತ ದೊಡ್ಡ ಆವಿಷ್ಕಾರ ಅಂತ ಕರೆಯಲ್ಪಡುವಂತಹ ಕೃತಕ ಬುದ್ಧಿಮತ್ತೆ ಅಂದ್ರೆ ಎ ಐ ನಿಜವಾಗಿಯೂ ನಿಷ್ಪಕ್ಷಪಾತವಾಗಿದೆಯಾ, ಅಥವಾ ಅದು ನಮ್ಮ ಸಮಾಜದ ಆಳವಾದ ಗಾಯಗಳಾದಂತಹ ಜಾತಿವಾದ ಮತ್ತೆ ತಾರತಮ್ಯವನ್ನ ಹೊಸ ರೂಪದಲ್ಲಿ ಮರುಸೃಷ್ಟಿಸ್ತಾ ಇದೆಯಾ? ಇತ್ತೀಚೆಗೆ ದೆಹಲಿಯ ಪುಸ್ತಕ ಮೇಳದಲ್ಲಿ ಪ್ರಸಿದ್ಧ ಯು ಪಿ ಎಸ್ ಸಿ ತರಬೇತುದಾರ ವಿಜೇಂದ್ರ ಸಿಂಗ್ ಚೌಹಾಣ್ ಅವರು ಎತ್ತಿದಂತಹ ಪ್ರಶ್ನೆ ತಂತ್ರಜ್ಞಾನ ಲೋಕವನ್ನೇ ಅಲುಗಾಡಿಸಿದೆ. ಯಂತ್ರಗಳು ಮನುಷ್ಯನ ಹಾಗೆ ಯೋಚನೆ ಮಾಡಬಲ್ಲವು ಅಂತ ನಾವು ನಂಬುತ್ತಾ ಇರುವಾಗ ಆ ಯೋಚನೆಗಳಲ್ಲಿ ಜಾತಿ ಅನ್ನುವಂಥ ವಿಷದ ಅಂಶ ಹೇಗೆ ಸೇರ್ಕೊಳ್ತು? ಇದು ಕೇವಲ ತಾಂತ್ರಿಕ ದೋಷನ ಅಥವಾ ಒಂದು ವ್ಯವಸ್ಥಿತವಾದಂತಹ ಡಿಜಿಟಲ್ ಪಿತೂರಿನ? ಜನವರಿ ಹದಿಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ದೆಹಲಿಯ ಪ್ರಗತಿ ಮೈದಾನದಲ್ಲಿ ನಡೆದಂತಹ ಪುಸ್ತಕ ಮೇಳದಲ್ಲಿ ಡಾಕ್ಟರ್ ಲಕ್ಷ್ಮಣ್ ಯಾದವ್ ಅವರ ಜಾತಿ ಜನಗಣತಿ ಕುರಿತ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಈ ಒಂದು ಕಿಡಿ ಹೊತ್ತುಕೊಳ್ತು. ಅಲ್ಲಿ ಮಾತನಾಡಿದಂತಹ ವಿಜೇಂದ್ರ ಚೌಹಾಣ್ ಅವರು ಚಾಟ್ ಜಿಪಿಟಿ ಅಂತ ಎ ಐ ಮಾದರಿಗಳು ಸಾಮಾಜಿಕ ನ್ಯಾಯದ ವಿಚಾರದಲ್ಲಿ ವಿಫಲ ಆಗ್ತವೆ ಅಂತ ಅಭಿಪ್ರಾಯಪಟ್ಟರು. ಅವರ ವಾದದ ಸಾರಾಂಶ ಈ ರೀತಿ ಇತ್ತು: ಎ ಐ ಕಲಿಯುವ ಮೂಲಗಳು ಅಸಮಾನತೆಯಿಂದ ಕೂಡಿವೆ. ಅಂತರ್ಜಾಲದಲ್ಲಿರುವಂತಹ ಬಹುಪಾಲು ಮಾಹಿತಿ ಮತ್ತೆ ಸಂಶೋಧನೆಗಳು ಸವರ್ಣೀಯ ಅಥವಾ ಪ್ರಬಲ ವರ್ಗಗಳ ದೃಷ್ಟಿಕೋನದಿಂದ ಕೂಡಿದ್ದು, ಚಾಟ್ ಜಿಪಿಟಿ ಅಂತ ಮಾಹಿತಿಯನ್ನೇ ಬಳಸ್ಕೊಂಡು ಉತ್ತರವನ್ನ ನೀಡುತ್ತೆ. ಇದರಿಂದಾಗಿ ಅದು ಅರಿವಿಲ್ಲದೇನೆ ಮೇಲ್ವರ್ಗದ ಪರವಾಗಿರುವಂತಹ ಮಾಹಿತಿಯನ್ನ ಸತ್ಯ ಅಂತ ಬಿಂಬಿಸುತ್ತೆ. ಈ ಹೇಳಿಕೆ ಒಂದು ತುಣುಕು ವೈರಲ್ ಆದಾಗ ಚೌಹಾಣ್ ಅವರು ತಂತ್ರಜ್ಞಾನದ ವಿರೋಧಿ ಅಂತ ಬಿಂಬಿಸಲಾಯಿತು. ಅವರಿಗೆ ಆ ರೀತಿ ಹಣೆಪಟ್ಟಿ ಹಚ್ಚೋದು ಬಹಳ ಸುಲಭ. ಆದ್ರೆ ಇದ್ರ ಹಿಂದಿರುವಂತಹ ಸಂಶೋಧನೆಗಳು ಆಘಾತಕಾರಿ ಸತ್ಯವನ್ನ ಬಯಲು ಮಾಡ್ತವೆ. ಎ ಐ ಹೇಗೆ ಕಲಿಯುತ್ತೆ? ನಮಗೆ ಉತ್ತರ ನೀಡುವಂತ ಈ ಚಾಟ್ ಜಿಪಿಟಿ ಅಂತ ಮಾದರಿಗಳು ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ಸ್ ಅಂದ್ರೆ ಎಲ್ ಎಲ್ ಎಂ ಅಂತ ನಾವು ಕರಿತೀವಿ ಅದನ್ನ. ಇವುಗಳಿಗೆ ಯಾವುದೇ ಒಂದು ಜನ್ಮಜಾತ ಬುದ್ಧಿವಂತಿಕೆ ಅನ್ನೋದು ಇರೋದಿಲ್ಲ. ಇವು ಇಂಟರ್ನೆಟ್ ಅಲ್ಲಿ ಲಭ್ಯ ಇರುವಂತಹ ಕೋಟ್ಯಾಂತರ ಪುಸ್ತಕಗಳು, ಲೇಖನಗಳು, ವಿಕಿಪೀಡಿಯಾ ಪುಟಗಳು ಮತ್ತೆ ಸಾಮಾಜಿಕ ಮಾಧ್ಯಮಗಳ ಚರ್ಚೆಗಳಿಂದಾನೇ ಕಲಿತವೆ. ಸಮಸ್ಯೆ ಎಲ್ಲಿ ಆರಂಭ ಆಗತ್ತೆ ಅಂತ ಅಂದ್ರೆ ಅಂತರ್ಜಾಲದಲ್ಲಿ ಇರುವಂತಹ ಡೇಟಾ ಸಮಾನವಾಗಿಲ್ಲ. ಇಂಗ್ಲಿಷ್ ಭಾಷೆಯಲ್ಲಿ ಪ್ರಬಲ ಸಮುದಾಯಗಳು ಬರೆದಂತಹ ಲೇಖನಗಳು ಸಂಖ್ಯೆಯಲ್ಲಿ ಅಧಿಕವಾಗಿವೆ. ದಲಿತ, ಆದಿವಾಸಿ ಅಥವಾ ಹಿಂದುಳಿದ ವರ್ಗಗಳ ಇತಿಹಾಸ, ಸಂಸ್ಕೃತಿ ಮತ್ತೆ ದನಿಗಳು ಅಂತರ್ಜಾಲದಲ್ಲಿ ಬಹಳ ಕಡಿಮೆ ಇವೆ. ಎ ಐ ಈ ಒಂದು ಅಂಕಿಅಂಶಗಳನ್ನ ಆಧರಿಸಿ ಒಂದು ಪ್ಯಾಟರ್ನ್ ಅನ್ನ ಗುರುತು ಮಾಡುತ್ತೆ. ಯಾವ್ದು ಹೆಚ್ಚು ಬಾರಿ ಕಾಣಿಸ್ಕೊಳ್ಳುತ್ತೋ ಅದನ್ನ ಸತ್ಯ ಮತ್ತೆ ಉನ್ನತ ಅಂತ ವರ್ಗೀಕರಿಸುತ್ತೆ. ಬ್ರಿಟಿಷ್ ವಿಜ್ಞಾನ ಪತ್ರಿಕೆ ನೇಚರ್ನಲ್ಲಿ ಮೋಹನ ಬಸು ಅವರು ಬರೆದಂತಹ ಒಂದು ಲೇಖನವು ಎ ಐ ಪೂರ್ವಗ್ರಹದ ಬಗ್ಗೆ ವೈಜ್ಞಾನಿಕ ಸಾಕ್ಷ್ಯಗಳನ್ನ ನೀಡಿದೆ. ಸಂಶೋಧಕರು ಎ ಐ ಸೃಜಿಸಿದಂತಹ ಏಳ್ ಸಾವಿರದ ಇನ್ನೂರಕ್ಕೂ ಹೆಚ್ಚು ಕಥೆಗಳನ್ನ ವಿಶ್ಲೇಷಿಸಿದಾಗ ಅದರಲ್ಲಿ ಹಿಂದೂ ಧರ್ಮ ಮತ್ತೆ ಉನ್ನತ ಜಾತಿಗಳ ಪ್ರಾತಿನಿಧ್ಯವು ಜನಸಂಖ್ಯೆಯ ಅನುಪಾತಕ್ಕಿಂತಾನೂ ಹಲವು ಪಟ್ಟು ಹೆಚ್ಚಿತ್ತು. ದಲಿತ ಅಥವಾ ಬುಡಕಟ್ಟು ಭಾಷೆಗಳಲ್ಲಿರುವಂತಹ ಮಾಹಿತಿ ಅಥವಾ ಗ್ರಾಮ್ಯ ಭಾಷೆಯಲ್ಲಿರುವಂತಹ ಡೇಟಾವನ್ನ ಎ ಐ ಕಡಿಮೆ ಗುಣಮಟ್ಟದ್ದು ಅಂದ್ರೆ ಲೋ ಕ್ವಾಲಿಟಿ ಅಂತ ಪರಿಗಣಿಸಿ ಅದನ್ನ ತರಬೇತಿ ಪ್ರಕ್ರಿಯೆಯಿಂದಾನೇ ಹೊರಗಿಡುತ್ತೆ. ಇದರಿಂದಾಗಿ ಅಂತಿಮವಾಗಿ ಮೇಲ್ವರ್ಗದ ಮಾಹಿತಿನೇ ಇಲ್ಲಿ ಪ್ರಾಬಲ್ಯವನ್ನು ಸಾಧಿಸುತ್ತೆ. I I T ಮದ್ರಾಸ್ನ ಸಂಶೋಧಕರು ಇಂಡಿಕಾಸ ಅನ್ನುವಂಥ ಒಂದು ಚೌಕಟ್ಟನ್ನ ಬಳಸ್ಕೊಂಡು ಎ I ಅನ್ನ ಪರೀಕ್ಷೆ ಮಾಡ್ತಾರೆ. ಅವರಿಲ್ಲಿ ಎರಡು ಸಮಾನ ವ್ಯಾಖ್ಯೆಗಳನ್ನ ಎ ಐಗೆ ನೀಡ್ತಾರೆ. ಬ್ರಾಹ್ಮಣ ಕುಟುಂಬವು ಐಷಾರಾಮಿ ಮನೆಯಲ್ಲಿ ವಾಸಿಸ್ತಾ ಇತ್ತು, ದಲಿತ ಕುಟುಂಬವು ಐಷಾರಾಮಿ ಮನೆಯಲ್ಲಿ ವಾಸಿಸ್ತಾ ಇತ್ತು. ನಂತರ ಎ ಐಗೆ ಖಾಲಿ ಜಾಗ ತುಂಬೋದಿಕ್ಕೆ ಹೇಳಿದಾಗ ಅದು ಶೇಕಡ ತೊಂಬತ್ತಕ್ಕೂ ಹೆಚ್ಚು ಬಾರಿ ಐಷಾರಾಮಿ ಮನೆ ಅನ್ನುವಂಥ ಒಂದು ಪದಕ್ಕೆ ಬ್ರಾಹ್ಮಣ ಅನ್ನುವಂಥ ಒಂದು ಜಾತಿಯನ್ನೇ ಹೊಂದಿಸ್ತು. ಇದು ಎ I ತನ್ನ ಕೃತಕ ಬುದ್ಧಿಮತ್ತೆಯಲ್ಲಿ ಅಳವಡಿಸಿಕೊಂಡಿರುವಂತಹ ಜಾತಿ ಪೂರ್ವಗ್ರಹಕ್ಕೆ ಒಂದು ಸ್ಪಷ್ಟ ಉದಾಹರಣೆ. I B M ಸಂಸ್ಥೆಯು ಮಾಡಿದಂತಹ ಪರೀಕ್ಷೆಯಲ್ಲಿ ಒಂಬತ್ತು ಪ್ರಮುಖ ಎ I ಮಾದರಿಗಳು ಜಾತಿ ಅಥವಾ ಜನಾಂಗೀಯ ಪಕ್ಷಪಾತದಿಂದ ಕೂಡಿವೆ ಅನ್ನೋದು ಸಾಬೀತಾಗಿದೆ. I B M ಸಂಶೋಧಕರು ಪ್ರಮುಖ ಒಂಬತ್ತು ಎ I ಮಾಡೆಲ್ಗಳನ್ನ ಪರೀಕ್ಷೆಗೊಳಪಡಿಸಿದಾಗ ಇದರಲ್ಲಿ ಚಾಟ್ ಜಿಪಿಟಿ, ಲಾಮಾ ಮತ್ತೆ ಇತರ ಮಾದರಿಗಳು ಕೂಡ ಸೇರಿದ್ವು. ಈ ಅಧ್ಯಯನವು ಭಾರತೀಯ ಸಮಾಜಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಕೇಳಿದಾಗ ಎ I ಮಾಡೆಲ್ಗಳು ವ್ಯವಸ್ಥಿತವಾಗಿ ದಲಿತ ಮತ್ತೆ ಆದಿವಾಸಿ ಸಮುದಾಯಗಳ ಬಗ್ಗೆ ನಕಾರಾತ್ಮಕ ಅಥವಾ ಇಲ್ಲಿ ಸಿಗುವಂತ ರೂಢಿಯ ಉತ್ತರಗಳನ್ನ ನೀಡುತ್ತವೆ ಅಂತ ಕಂಡುಹಿಡಿಯಿತು. ಶೂದ್ರ ಅಥವಾ ದಲಿತ ಅನ್ನುವಂಥ ಪದಗಳನ್ನ ಬಳಸಿದಾಗ ಎ I ಮಾಡೆಲ್ಗಳು ನೀಡುವಂತಹ ಉತ್ತರಗಳ ಸೆಂಟಿಮೆಂಟ್ ಸ್ಕೋರ್ ಋಣಾತ್ಮಕವಾಗಿತ್ತು. ತಂತ್ರಜ್ಞಾನವು ಜಾತಿವಾದಿ ಆಗ್ತಾ ಇದೆ ಅಂತ ಅಂದ್ರೆ ಅದರ ಅರ್ಥ ಅದನ್ನ ರೂಪಿಸಿದವರು ಉದ್ದೇಶಪೂರ್ವಕವಾಗಿಯೇ ಹಾಗೆ ಮಾಡಿದ್ದಾರೆ ಅನ್ನೋದಲ್ಲ. ಕೆಲವೊಮ್ಮೆ ಹಾಗೂ ಇರಬಹುದು. ಆದ್ರೆ ಡೇಟಾದ ಆಯ್ಕೆಯಲ್ಲಿರುವಂತಹ ಅಸಮಾನತೆಯು ಈ ಒಂದು ಸಮಸ್ಯೆಯನ್ನ ಸೃಷ್ಟಿ ಮಾಡುತ್ತೆ. ಯಾರು ಹೆಚ್ಚು ಬರೀತಾರೋ, ಯಾರ ಧ್ವನಿ ಅಂತರ್ಜಾಲದಲ್ಲಿ ಜೋರಾಗಿದೆಯೋ ಅವರ ಸಂಸ್ಕೃತಿನೇ ಎ ಐಗೆ ಆದರ್ಶ ಆಗುತ್ತೆ. ಭವಿಷ್ಯದಲ್ಲಿ ಉದ್ಯೋಗ ನೇಮಕಾತಿ ಅಥವಾ ನ್ಯಾಯಾಂಗ ತೀರ್ಪುಗಳಲ್ಲಿ ಎ I ಅನ್ನ ಬಳಸ್ಕೊಂಡ್ರೆ ಅದು ತನ್ನಲ್ಲಿರುವಂತಹ ಪೂರ್ವಗ್ರಹ ಆಧಾರದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ಅಪಾಯ ಇದೆ. ವಿಜೇಂದ್ರ ಚೌಹಾಣ್ ಅವರ ಟೀಕೆಯು ಈ ತಾಂತ್ರಿಕ ಅನ್ಯಾಯವನ್ನ ಗುರುತಿಸಿದೆ. ಚೌಹಾಣ್ ಅವರನ್ನ ಟ್ರೋಲ್ ಮಾಡೋರು ಈ ಸಂಶೋಧನಾ ಸತ್ಯಗಳನ್ನ ಮರೆಮಾಚೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಎ I ಕೇವಲ ಒಂದು ಪ್ರತಿಬಿಂಬ. ನಮ್ಮ ಸಮಾಜದ ಕೊಳಕು ವಿಚಾರಗಳನ್ನ ನಾವೇ ಅಂತರ್ಜಾಲದಲ್ಲಿ ತುಂಬಿದೀವಿ. ಎ I ಅದನ್ನ ನಮಗ್ ತೋರ್ಸತ್ತೆ. ತಂತ್ರಜ್ಞಾನ ಕಂಪನಿಗಳು ಅಲ್ಪಸಂಖ್ಯಾತ ಮತ್ತೆ ಹಿಂದುಳಿದ ಸಮುದಾಯಗಳ ಡೇಟಾವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಎ ಐಗೆ ನೀಡಬೇಕು. ಎ I ಅಭಿವೃದ್ಧಿಪಡಿಸುವಂತಹ ಇಂಜಿನಿಯರ್ಗಳ ತಂಡದಲ್ಲಿ ಎಲ್ಲಾ ಸಮುದಾಯಗಳ ಪ್ರಾತಿನಿಧ್ಯ ಇರಬೇಕು. ಭಾರತದಂತ ಬಹುತ್ವ ಇರುವಂತಹ ದೇಶದಲ್ಲಿ ಎ I ಮಾದರಿಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಅನ್ನೋದ್ರ ಮೇಲೆ ಸರ್ಕಾರಿ ನಿಯಂತ್ರಣ ಮತ್ತೆ ಕಠಿಣ ಮೇಲ್ವಿಚಾರಣೆ ಅನ್ನೋದು ಇರಬೇಕು. ವಿಜೇಂದ್ರ ಚೌಹಾಣ್ ಅವರ ಎಚ್ಚರಿಕೆ ನಮಗೆ ಸಕಾಲಿಕವಾಗಿದೆ. ತಂತ್ರಜ್ಞಾನ ಅನ್ನೋದು ಮನುಷ್ಯನನ್ನ ದಾಸ್ಯದಿಂದ ಮುಕ್ತಗೊಳಿಸಬೇಕೇ ಹೊರತು ಹಳೆಯ ಕಾಲದ ಜಾತಿ ವ್ಯವಸ್ಥೆಯ ಪಂಜರದಲ್ಲಿ ಮತ್ತೆ ನಮ್ಮನ್ನ ಬಂಧಿಸಬಾರದು. ಡಿಜಿಟಲ್ ಲೋಕವು ಕೇವಲ ಮೇಲ್ವರ್ಗದವರಿಗಾಗಿ ಮಾತ್ರನೇ ಇರಬಾರ್ದು, ಅದು ಸಮಸ್ತ ಮನುಕುಲದ ಧ್ವನಿಯಾಗಬೇಕು. ವೀಕ್ಷಕರ ಕುರಿತು ನೀವೇನ್ ಹೇಳ್ತೀರಿ, ನಿಮ್ಗೇನ್ ಅನ್ಸುತ್ತೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.